ಇವತ್ತು ಏನು ಮಾಡ್ಯವ ಐತಿಹಾಸಿಕ ಪರಮಾತ್ಮ ಚೆಲುವ ನಾರಾಯಣ ಸ್ವಾಮಿಯ ವೈರ್ಮುಡಿ ಉತ್ಸವ ಈ ಶುಭ ದಿನದಂದು ನಮ್ಮ ನಾಯಕರಾದಂಥ ಕುಮಾರಣ್ಣವರ ಹೃದಯಕ್ಕೆ ಶಸ್ತ್ರ ಚಿಕಿತ್ಸೆ ಅಮೆರಿಕ ನಿವೃತ್ತ ವೈದ್ಯರಿಂದ ಭಾಳ ಸಕ್ಸಸ್ಫುಲ್ ಆಗಿ ಆಗಿದೆ ಇವತ್ತಿಗಾಗಲೇ ಬೆಳಗ್ಗೆಯಿಂದ ಈ ನಾಡಿನಾದ್ಯಂತ ಕುಮಾರಣ್ಣ ಅವರ ಅಭಿಮಾನಿಗಳ ಒಂದು ಪ್ರಾರ್ಥನೆ ಅವರ ದೇವರಿಗೆ ಸಲ್ಲಿದೆ ಅದಕ್ಕಿಂತ ಮಿಗಿಲಾಗಿ ನನ್ನ ಪೂಜ್ಯ ನಾಯಕರಾದಂಥ ದೇವೇಗೌಡರು ಮಾತೃಶ್ರೀ ಸಮಾನರಾದಂಥ ಚೆನ್ನಮ್ಮ ಅವರ ಪೂಜೆಯ ಫಲ ಕುಮಾರಣ್ಣವರಿಗೆ ಆವತ್ತು ಶ್ರೀರಕ್ಷೆಯಾಗಿದೆ ಅಂತಕ್ಕಂಥದ್ದನ್ನು ಹಲವಾರು ಬಾರಿ ಅವರಿಗೆ ಆರೋಗ್ಯದ ವ್ಯತ್ಯಾಸ ಆದಾಗ ನಾವು ಸಹ ಅವರ ಆಶೀರ್ವಾದದಿಂದ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಕುಮಾರಣ್ಣರು ಗುಣಮುಖರಾಗಿದ್ದಾರೆ ಇವತ್ತು ಈಗಾಗಲೇ ಸಕ್ಸಸ್ಫುಲ್ಲು ಆಪ್ರೇಷನ್ ಆಗಿದೆ ಇನ್ನು ಎರಡು ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗಿ ತಾಯ್ನಾಡಿಗೆ ಬರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇವತ್ತು ಶ್ರೀಕಂಠೇಗೌಡರು ನಮ್ಮ ಎಲ್ಲ ಮುಖಂಡರುಗಳು ನನ್ನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಪುರಸಭಾ ಸದಸ್ಯರಿಂದ ಹಿಡಿದು ಸಹಕಾರಿ ಕ್ಷೇತ್ರದ ದುರೀಣರಿಂದ ಹಿಡಿದು ಇವತ್ತೆಲ್ಲ ಜನಪ್ರತಿನಿಧಿಗಳು ನಾವು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ ಇವತ್ತು ಆ ವೈರ್ಮುಡಿಯ ಈ ವಿಶೇಷವಾದಂಥ ಸಂದರ್ಭದಲ್ಲಿ ಆ ಶ್ರೀಮನ್ ನಾರಾಯಣನ ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ನಮ್ಮ ಈ ಚಲವನಾರಾಯಣ ಸ್ವಾಮಿ ಯೋಗ ನರಸಿಂಹ ಸ್ವಾಮಿಗೆ ಪ್ರಾರ್ಥನೆ ಮಾಡಿ ಇವತ್ತು ಬೇಗ ಅವರು ಗುಣ ಗುಣಮುಖರಾಗಿ ಈ ನಾಡಿಗೆ ಬರಲಿ ಅಂತೇಳಿ ಆಶಿಸಿದ್ದೇವೆ ನೂರಕ್ಕೆ ನೂರು ಭಾಗ ಇವತ್ತು ಕುಮಾರಣ್ಣವರೇ ಅಭ್ಯರ್ಥಿಗಳು ಇವತ್ತು ನಾನೇ ಚುನಾವಣೆ ನೇತೃತ್ವ ವಹಿಸ್ತೇನೆ ಅತ್ಯಂತ ಪ್ರಚಂಡ ಬಹುಮತ್ತಲ್ಲಿ ಬರೀ ಅರ್ಜಿ ಹಾಕ್ಲಿಕ್ಕಷ್ಟೇ ಕುಮಾರಣ್ಣವ್ರನ್ನ ನಾವು ಕರ್ಸ್ಕೋತೇವೆ ನನ್ನ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಂಡ ಬಹುಮತ್ತಲ್ಲಿ ಎನ್ ಡಿ ಎ ಅಭ್ಯರ್ಥಿನ ಇವತ್ತು ಪೂಜ್ಯ ದೇವೇಗೌಡರ ಒಂದು ಆಶೀರ್ವಾದ ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಸಾಕಾರದಿಂದ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ತುದ್ಗಾಲಲ್ಲಿ ನಿಂತಿದ್ದಾರೆ ಕುಮಾರಣ್ಣವನ್ನ ಪ್ರಚಂಡ ಬೊಮ್ಮತ್ತಲ್ಲಿ ಆಯ್ಕೆ ಮಾಡ್ತೀವಿ ಬಹುತೇಕ ಅವ್ರು ಬಂದು ನಾಳೆ ನಾಡೋದು ಬಂದ ತಕ್ಷಣ ಕೂತ್ಕೊಂಡು ನಮಗೀಗಾಗಲೇ ಬಿ ಜೆ ಪಿಯ ಹೈಕಮಾಂಡು ಸಹ ತುಂಬ ಸಹಕಾರ ಕೊಟ್ಟಿದೆ ನಾವೆಲ್ಲ ಒಮ್ಮತದ ಅಭ್ಯರ್ಥಿಗಳನ್ನು ಏನು ಕೋಲಾರ ಸೇರಿದಾಗೆ ಮಂಡ್ಯ ಹಾಸನ ಸೇರಿದಾಗೆ ಇವತ್ತು ಅವ್ರಿಗೂ ಎಲ್ಲ ರೀತಿಯ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ಲೋ ರೀತಿಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ಕುಮಾರಣ್ಣವರು ಒಂದು ಮಾರ್ಗದರ್ಶನ ಕೂಡ ಮಂಡ್ಯ ಮೈತ್ರಿ ಆಗಿಲ್ಲ ಅಂತ ಹೇಳ್ತಿದ್ರು ಅದನ್ನೇ ಸಣ್ಣ ಪುಟ್ಟ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಎರಡು ತಿಂಗಳಿಗೆ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಆದಂತಹ ವಿಜೇಂದ್ರ ಅವರು ನಿನ್ನೆ ತಾನೇ ಹೇಳಿದ್ದಾರೆ ಇಪ್ಪತ್ತೆರಡನೇ ತಾರೀಕು ತೀರ್ಮಾನ ಆಗುತ್ತೆ ಅಂತಕ್ಕಂಥದನ್ನ ಮೊದಲ ನಾಳೆ ಬಿಜೆಪಿ ಪಕ್ಷದ ಹೈಕಮಾಂಡೇ ತೀರ್ಮಾನ ಮಾಡಿ ಹೇಳುತ್ತೆ ಯಾವ್ಯಾವ ನಮ್ಗೆ ಯಾವುದು ಅವ್ರಿಗೆ ಯಾವುದು ಅಂತೇಳಿ ಅದ್ರ ಮೇಲೆ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಒಕ್ಕೋರ್ನಿಂದ ನಾವು ಹಿಂಡಿ ಗೆಲ್ಲಿಕ್ಕೆ ಕೆಲಸ ಮಾಡ್ತೀವಿ ಈಗ ಬಹುತೇಕ ನಾವು ಒಂದು ನಿರ್ಣಯವನ್ನು ನಾವು ಮಾಡಿದ್ವಿ ನಾವೆಲ್ಲ ಶಾಸಕರು ಮಾಜಿ ಶಾಸಕರುಗಳು ನಮ್ಮೆಲ್ಲ ಮುಖಂಡರು ಸೇರಿ ಕುಮಾರಣ್ಣವ್ರನ್ನೇ ಈ ಸಲ ಕರ್ತರಬೇಕು ಇವತ್ತು ಬಲಿಷ್ಠವಾಗಿ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಆ ಮಂಡ್ಯ ಅಂದರೆ ಇಂಡಿಯಾ ಅಂತಕ್ಕಂಥ ಒಂದು ದಿಕ್ಸೂಚಿ ಏನಿದೆ ಅದಕ್ಕೆ ಒಂದು ಹೊಸ ನಾಂದಿಯನ್ನು ಆಡಬೇಕು ಅಂತಕ್ಕಂಥದನ್ನು ನಾವು ಒನ್ಲೈನ್ ರೆಜಿಸ್ಟ್ರೇಷನ್ ಮಾಡಿ ಅವ್ರಿಗೆ ನಾವು ಕಳಿಸ್ಕೊಟ್ಟಿದ್ವಿ ಬಹುತೇಕ ಮೊನ್ನೆ ತಾನೇ ಬಂದಂಥ ಸಂದರ್ಭದಲ್ಲಿ ಕುಮಾರಣ್ಣವರು ಅವರ ಪ್ರಿಯ ನಮ್ಮ ಮುಖಂಡರು ಕಾರ್ಯಕರ್ತರ ಒಂದು ನಿರಾಸೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಹುತೇಕ ಒಪ್ಪಿಗೆಯನ್ನು ಸೂಚಿಸುವಂಥ ಒಂದು ಹಂತಕ್ಕೆ ಬಂದಿದ್ದಾರೆ ಇವತ್ತು ಅದೇನೇ ಆಗಲಿ ಕುಮಾರಣ್ಣವ್ರನ್ನ ನಾವು ಈ ಕ್ಷೇತ್ರದಿಂದ ಮತ್ತೊಮ್ಮೆ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಇವತ್ತು ನರೇಂದ್ರ ಮೋದಿ ಅವರ ಜೊತೆ ಈ ದೇಶದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಕಳ್ಸಿಕೊಡ್ತೀವಿ ಅವ್ರನ್ನ ಕಾಂಗ್ರೆಸ್ ಅವರು ಸಂಪರ್ಕ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಬಹುತೇಕ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಒಬ್ಬ ದೇವೇಗೌಡರ ಮನೆ ಮಗನಾಗಿ ಅವ್ರ ಜೊತೆಯಲ್ಲಿ ನಿಂತಿದ್ದೀನಿ ನಾನು ಯಾವತ್ತೂ ದೇವೇಗೌಡರ ಮನೆ ಮಗ ನನ್ನ ಕೊನೆ ಉಸಿರೋ ಕಂಟ್ರೆ ದೇವೇಗೌಡರ ಜೊತೇಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ ಇಲ್ಲ ಅವ್ರನ್ನೂ ನಾವು ಇದಾದ ಮೇಲೆ ಅನೌನ್ಸ್ ಆದಮೇಲೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು ರಾಜ್ಯ ಮಟ್ಟದ ನಾಯಕರುಗಳು ಅವರೇಗೆ ನಡ್ಕೋಬೇಕು ನಾವೇಗೆ ನಡ್ಕೋಬೇಕು ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡ್ತೀವಿ ಬಂದ ಮೇಲೆ ಒಳ್ಳೆ ಕಥೆ ಇಲ್ಲಿ ಲೋಕಸಭಾ ಸದಸ್ಯರಾಗಿ ಇವತ್ತೂ ಲೋಕಸಭಾ ಸದಸ್ಯರು ಅವರು ರಾಜಕೀಯವಾದಂತ ಸಣ್ಣ ಪುಟ್ಟ ಯಾವುದೋ ಸಂದರ್ಭದಲ್ಲಿ ಆಗಿರ್ಬೋದು ಯಾರು ಶತ್ರುಗಳಲ್ಲ ಮಿತ್ರರು ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ನಾವು ಮಾಡ್ತೀವಿ ಯಾವುದೇ ಯಾವುದೇ ಕಾರಣಕ್ಕೂ ಅಂತ ಸಂದರ್ಭ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ನಾವೇ ನಿರ್ಣಯ ಮಾಡಿ ಬಲವಂತವಾಗಿ ಕುಮಾರಣ್ಣವ್ರನ್ನ ಒಪ್ಪಿಸಿದೀವಿ ಕುಮಾರಣ್ಣವರು ಅಭ್ಯರ್ಥಿಗಳಾಗ್ತಾರೆ ಅತ್ಯಂತ ಪ್ರಚಂಡ ಮೊತ್ತದಲ್ಲಿ ಗೆಲ್ಲಿಸುವಂಥ ಎನ್ ಡಿ ಎ ಅಭ್ಯರ್ಥಿ ಜೆ ಡಿ ಬಿ ಮತ್ತೆ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನರೇಂದ್ರ ಮೋದಿಜಿಯವರ ದೇವೇಗೌಡರ ಬಲಪಡಿಸುವಂಥ ಕೆಲಸವನ್ನ ಒಂದು ಹೊಸ ನಾಂದಿಯನ್ನು ಮಂಡ್ಯ ಕ್ಷೇತ್ರದಲ್ಲಿ ನಮ್ಮ ಜನ ತೋರಿಸ್ಕೊಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಈಗ ಬಹುತೇಕ ನಿಮ್ಗೆಲ್ರಿಗೂ ಗೊತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಥಮ ಬಾರಿ ಜೆ ಡಿ ಎಸ್ ಪಿ ಜೆ ಎಸ್ ಪಿಯ ನೇತೃತ್ವ ವಹಿಸಿ ಮುಖ್ಯಮಂತ್ರಿಗಳಾದಾಗ ಈ ಜಿಲ್ಲೆಯ ಅಭಿವೃದ್ಧಿಗೆ ಎಷ್ಟು ಶ್ರಮಿಸಿದ್ರು ಅವ್ರ ಕೊಡುಗೆ ಏನು ಅಂತಕ್ಕಂಥದ್ದು ಗೊತ್ತು ಬಹುತೇಕ ಈ ನಾಡಿನ ರೈತರ ಪರವಾಗಿ ಒಲ್ಲದ ಮನಸ್ಸಿನಲ್ಲಿ ಬಿ ಜೆ ಕಾಂಗ್ರೆಸ್ನ ಜೊತೆ ಸರ್ಕಾರ ಮಾಡಿದ್ರು ಕಾಂಗ್ರೆಸ್ನವ್ರದ್ದು ರೈತರ ಸಾಲ ಮನ್ನಾಕ್ಕೆ ಎಷ್ಟೇ ವಿರೋಧ ಇದ್ದರು ಇವತ್ತು ಬಹುತೇಕ ಈ ಎಲ್ಲವನ್ನ ಬದಿಗೊತ್ತಿ ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ಸಾಲ ಮನ್ನಾ ಮಾಡಿದಂಥ ನನ್ನ ಈ ರೈತರನ್ನ ವಿಶೇಷವಾಗಿ ಮಂಡ್ಯ ಅಂದರೆ ರೈತರು ಅಂಥ ರೈತರನ್ನ ಯಾವತ್ತು ಆ ರೈತರು ಯಾವತ್ತೂ ಕುಮಾರಣ್ಣವ್ರನ್ನ ಕೈ ಬಿ ಬಿಡೋಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ ತೆಗೆದುಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಹೌದೌದು ಹೌದು ಅವರೇ ನಮಗೆ ಹೆಡ್ ಮಾಸ್ಟ್ರು ಸ್ವಾಮಿಯವರು ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕತ್ತಾಯಿತು ಇತ್ತು ಇಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ ಆ ಕಾರಣದಿಂದ ಅವ್ರು ಹೇಳಬೇಕಾದಂತಂದು ಹೇಳಿದ್ದಾರೆ ಸರ್ ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ನಾವು ಸ್ಥಳೀಯ ಮಂಡ್ಯದ ಮಣ್ಣಿನ ಮಗ ಈ ರೀತಿಯ ಭಾವನಾತ್ಮಕವಾಗಿ ಮತ ಕೇಳ್ತಾ ಇದ್ದಾರೆ ಸರ್ ಕುಮಾರಣ್ಣ ಅವ್ರದ್ದು ಇಪ್ಪತ್ತು ನಿಮಿಷದ ಜರ್ನಿ ಕುಮಾರಣ್ಣನ ತೋಟದ ಮನೆ ಸ್ಟಾರ್ ಚಂದ್ರ ಅವ್ರ ಮನೆ ಡಾಲರ್ಸ್ ಕಾಲೋನಿ ಒಂದೂವರೆ ಗಂಟೆ ಟ್ರಾಫಿಕ್ ಹೋದ್ರೆ ಎರಡು ಗಂಟೆ ಬೇಕು ಅವ್ರ ದೂರನ ಕುಮಾರಣ್ಣವ್ರ ದೂರನ ಅಂತ ಅಂತಂದ್ರ ಮಂಡ್ಯದ ಜನ ತೀರ್ಮಾನ ಮಾಡ್ತಾರೆ ಈ ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಆ ಕಾರಣದಿಂದ ಇಲ್ಲಿ ಯಾವುದೋ ಟೆಂಪ್ರರಿ ಮನೆ ಸೆಟಪ್ ಮಾಡ್ಕೊಂಡು ಯಾವುದೋ ದುಡ್ಡಲ್ಲಿ ತಂದು ಮನೆ ತಕೊಂಡು ಇರ್ತೀನಿ ಅಂತಕ್ಕಂಥದ್ದನ್ನು ಜನ ಒಪ್ಪಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಈ ಮೈತ್ರಿ ವಿಚಾರದಿಂದ ಒಕ್ಕಲಿಗರಿಗೆ ಟಿಕೆಟ್ ಸಿಕ್ಕಿಲ್ಲ ಸಿಗ್ತಾ ಇಲ್ಲ ನಾನು ಮಾತು ಈಗ ಅದೆಲ್ಲ ಊಹಪೋಹ ಬೇರೆ ಪಕ್ಷಗಳ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ನನ್ನ ಪಕ್ಷದಲ್ಲಿ ನನ್ನ ಒಕ್ಕಲ್ತನ ಮಾಡ್ತಕ್ಕಂಥ ಎಲ್ಲ ಸಮುದಾಯಗಳು ದೇವೇಗೌಡರ ಕುಮಾರಣ್ಣವರ ನಾಯಕತ್ವ ಒಪ್ಪಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಭಾಳ ವಿಶೇಷವಾಗಿ ದೇವೇಗೌಡರ ಕುಮಾರಣ್ಣವ್ರನ್ನ ಹಳೆ ಮೈಸೂರು ಪ್ರಾಂತ್ಯದ ಜನ ಪ್ರೀತಿಸಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ರಾಜ್ಯದ ಮುಖ್ಯ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿ ಪ್ರಧಾನಮಂತ್ರಿ ಮಾಡಿದ್ದಾರೆ ಕುಮಾರಣ್ಣ ಎರಡು ಬಾರಿ ಮುಖ್ಯಮಂತ್ರಿ ಮಾಡಿದ್ದಾರೆ ಇವತ್ತು ಇಂಡಿಯಾ ಟೀಮ್ ಮಾಡ್ಕೊಂಡಿದಾರಲ್ಲ ನೋಡಿದ್ರ ಸ್ಟಾಲಿನ್ ಅವ್ರನ್ನ ಅವರ ಚುನಾವಣೆ ಪ್ರಣಾಳಿಕೆನ ಮೇಕೆದಾಟನ್ನ ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯಾ ಒಕ್ಕೂಟ ಸಹ ಅದಕ್ಕೆ ಅಧಿಕಾರಕ್ಕೆ ಬಂದೇ ಬರುತ್ತೆ ಮಾಡಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ತಮಿಳ್ನಾಡಿನ ಮುಖ್ಯಮಂತ್ರಿಗಳು ಅಂತರ್ ಸವಾಸ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ ನಾಚಿಕೆ ಆಗಬೇಕು ಇದನ್ನು ತಕ್ಕ ಈ ರಾಜ್ಯದ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ ಥ್ಯಾಂಕ್ ಯು ಸರ್